ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೇಷ್ಮಾ. ಎಲ್ರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಒಂದು ಹೊಸ ಪ್ರೊಫೈಲ್ ತಂದಿದ್ದೀನಿ. ಈ ಪ್ರೊಫೈಲ್ ಚಿತ್ರದುರ್ಗದಿಂದ ಕಳಿಸಿಕೊಟ್ಟಿದ್ದಾರೆ. ರೈತ ಕುಟುಂಬದ ಹುಡುಗಿ. ಒಂದು ಮಾತು ಮಾತ್ರ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಯತ್ತು ಇರಬೇಕು, ಮೋಸ ಮಾಡುವ ಮನಸ್ಸು ಇರಬಾರ್ದು ಅಂತ ಹೇಳಿರೋದು. ಪ್ರೊಫೈಲ್ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ಬಂದಿರೋರಿದ್ರೆ ಈ ಕೂಡಲೇ ಪಟಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಪ್ರೊಫೈಲ್ ವಿವರ ನೋಡೋಣ. ಇವಳ ಹೆಸರು ವಿಜಯಲಕ್ಷ್ಮಿ. ವಯಸ್ಸು 23 ವರ್ಷ, 24ಕ್ಕೆ ಕಾಲಿಟ್ಟಿದ್ದಾಳೆ. ಊರು ಚಿತ್ರದುರ್ಗ ಭಾಗ. ಕೆಲ್ಸ ಅಂದ್ರೆ ಅಪ್ಪನ ತೋಟ ನೋಡ್ಕೊಂಡು ಮನೇಲೇ ಇರ್ತಾಳೆ. ಇವಳ ಸ್ವಭಾವದ ಬಗ್ಗೆ ಹೇಳ್ಬೇಕಂದ್ರೆ ಸ್ವಲ್ಪ ಕೋಪ ಜಾಸ್ತಿ, ಆದ್ರೆ ಮನಸ್ಸು ತುಂಬಾ ಮೃದುವಾಗಿದೆ, ಬೆಣ್ಣೆ ತರ. ಇವಳ ಬಯಕೆ ಏನು ಅಂದ್ರೆ ಮದುವೆಗೆ ಒಳ್ಳೆ ಗಂಡು ಹುಡುಕ್ತಾ ಇದ್ದಾರೆ. ವರ 40 ವರ್ಷದವರಾಗಿದ್ರೂ ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ. ಇಷ್ಟು ಇವಳ ಬಯೋಡೇಟಾ. ಇನ್ನು ಆಸ್ತಿ ವಿವರ ನೋಡೋದಾದ್ರೆ, ಒಂದನೇದು 4 ಎಕರೆ ತೆಂಗಿನ ತೋಟವಿದೆ. ಎರಡನೇದು 6 ಎಕರೆ ಅಡಿಕೆ ತೋಟ ಸಹ ಇರುವಂಥದ್ದು. ಮೂರನೇದು ಮಗಳ ಹೆಸರಿಗೆ 25 ಲಕ್ಷ ರೂಪಾಯಿ ಎಫ್ಡಿ ಅಂದ್ರೆ ಫಿಕ್ಸ್ಡ್ ಡಿಪಾಸಿಟ್ ಇಟ್ಟಿದ್ದಾರೆ. ಈ ಹಣವನ್ನು ಮದುವೆಗೆ ಖರ್ಚು ಮಾಡ್ತೇವೆ ಅಂತ ಹೇಳಿದ್ದಾರೆ. ಕುಟುಂಬದಲ್ಲಿ ಅಪ್ಪ, ಅಮ್ಮ, ಒಬ್ಬ ತಮ್ಮ ಮತ್ತು ನಾನು, ಇದಿಷ್ಟೇ ಜನ ಇರೋದು. ಮದುವೆ ಸಮಯದಲ್ಲಿ ವರದಕ್ಷಿಣೆ, ವರೋಪಚಾರ ಚೆನ್ನಾಗಿ ಮಾಡಿಕೊಡ್ತೇವೆ ಅಂತನೂ ಹೇಳಿದ್ದಾರೆ. ಇನ್ನು ಗಂಡು ಹೇಗಿರ್ಬೇಕು ಅನ್ನೋ ಮಾಹಿತಿ. ಕೆಲ್ಸ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಒಕ್ಕಲ್ತನ ಮಾಡೋಕೆ ಬರ್ಬೇಕು. ವಯಸ್ಸು 40 ಆಗಿದ್ರೂ ಒಪ್ಪಿಗೆ ಇದೆ. ನೋಡೋದಕ್ಕೆ ತುಂಬಾ ದಪ್ಪವೂ ಬೇಡ, ತೀರಾ ತೆಳುವೂ ಬೇಡ. ಮದುವೆಯಾಗಿ ಡೈವರ್ಸ್ ಆಗಿರೋರು ಬೇಡ. ಮೊದಲನೇ ಸಂಬಂಧ ಮಾತ್ರ ಹುಡುಕ್ತಾ ಇದ್ದೇವೆ. ಇನ್ನೊಂದು ಮುಖ್ಯ ಮಾತು, ಗಂಡ ಹೆಂಡತಿ ನಡುವೆ ಇರುವ ಸಂತೋಷ, ದುಃಖ, ಬೇಕು ಬೇಡ ಎಲ್ಲವನ್ನೂ ಮಗಳ ಜೊತೆ ಅನುಭವಿಸ್ಬೇಕು. ಬೇರೆ ಸಂಬಂಧ ಇಟ್ಕೊಂಡು ಮಗಳಿಗೆ ಮೋಸ ಮಾಡಿದ್ರೆ ಕಾನೂನು ಕ್ರಮಕ್ಕೆ ಹೋಗ್ತೇವೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೊನೆಯದಾಗಿ, ಇವರು ರೈತ ಕುಟುಂಬದವರಾಗಿರೋದ್ರಿಂದ ಅಡಿಕೆ ತೋಟ ನಿರ್ವಹಣೆ ಬಗ್ಗೆ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ಒಂದನೇದು, ಅಡಿಕೆ ತೋಟಕ್ಕೆ ನಿಯಮಿತವಾಗಿ ನೀರಾವರಿ ಮಾಡಿ ಸ್ವಚ್ಛವಾಗಿ ಇಡಬೇಕು. ಎರಡನೇದು, ಮರಗಳಿಗೆ ಬೇಕಾದ ಗೊಬ್ಬರವನ್ನು ಸಮಯಕ್ಕೆ ಸರಿಯಾಗಿ ಹಾಕಬೇಕು. ಮೂರನೇದು, ಕೀಟ ಮತ್ತು ರೋಗಗಳಿಂದ ರಕ್ಷಣೆಗಾಗಿ ಸೂಕ್ತ ಔಷಧಿ ಸಿಂಪಡಣೆ ಮಾಡಬೇಕು. ನಾಲ್ಕನೇದು, ಅಡಿಕೆ ಮರಗಳ ಮಧ್ಯೆ ಹುಲ್ಲು ಬೆಳೆದು ತೊಂದರೆಯಾಗದಂತೆ ನಿಯಮಿತವಾಗಿ ತೆರವುಗೊಳಿಸಬೇಕು. ಐದನೇದು, ಬೆಳೆ ಬಂದಾಗ ಸರಿಯಾದ ಸಮಯದಲ್ಲಿ ಕೊಯ್ಲು ಮಾಡಬೇಕು. ಇಷ್ಟು ಮಾಡಿದ್ರೆ ವರ್ಷಕ್ಕೆ ಉತ್ತಮ ಇಳುವರಿ ಬರುತ್ತದೆ, ಒಳ್ಳೆ ಹಣ ಸಂಪಾದನೆ ಮಾಡಬಹುದು. ಫ್ರೆಂಡ್ಸ್, ಈ ಪ್ರೊಫೈಲ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಹೊಸ ಪ್ರೊಫೈಲ್ ಜೊತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.